ಕಡೆಗೂ ನಮ್ಮನ್ನಗಲಿ ಪರಲೋಕವಾಸಿಯಾದ್ಯ.
ಶಾಂತನಾಗು ಅಗ್ರಜ, ಶಾಂತನಾಗು.
ಹೇ ತಂದೆಯೇ, ಹೇ ತಂದೆಯೇ, ಸ್ವರ್ಗದಲ್ಲಿರುವ ನಿನಗೆ ಇಲ್ಲಿಂದಲೇ ವಂದಿಸುವೆವು, ಇಲ್ಲಿಂದಲೇ ವಂದಿಸುವೆವು. ಅಯ್ಯೋ ಅಯ್ಯೋ, ಇನ್ನು ಮುಂದೆ ಯಾರನ್ನು ದಶರಥ ದಶರಥ ಎಂದು ಕರೆಯಲಿ? ಭರತ.
ಅಣ್ಣ,
ನೀವೇ ಪುಣ್ಯಶಾಲಿಗಳಪ್ಪ. ತಂದೆಯವರ ಮರಣ ಕಾಲದಲ್ಲಿ ಅವರ ಬಳಿ ಇದ್ದು ಅವರ ಸೇವೆ ಮಾಡಿದ ಪುಣ್ಯಕ್ಕೆ ಭಾಗಿಯಾಗಿರುವಿರಿ. ಪಾಪಿಯಾದ ಈ ರಾಮನ ಅಣಿಯಲ್ಲಿ ಬರೆಯಲಿಲ್ಲವಲ್ಲ ಭರತ.
ಇಲ್ಲವಣ್ಣ, ಆ ಭಾಗ್ಯ ನಮ್ಮ ಪಾಲಿಗೂ ಇಲ್ಲದಾಯಿತಣ್ಣ, ಇಲ್ಲದಾಯಿತು.
ಏನು, ತಂದೆಯವರ ಅವಸಾನ ಕಾಲದಲ್ಲಿ ನೀವು ಸಹ ಬಳಿಯಲ್ಲಿರಲಿಲ್ಲವೇ? ಅಯ್ಯೋ.
ಇಲ್ಲವಣ್ಣ.
ಅಯ್ಯೋ, ನಾವೆಂತಹ ನಿರ್ಭಾಗ್ಯ ಪುತ್ರರು, ನಾವೆಂತಹ ನಿರ್ಭಾಗ್ಯ ಪುತ್ರರು. ಕಳೆದು ಹೋದದ್ದಕ್ಕೆ ಚಿಂತಿಸಿ ಫಲವಿಲ್ಲ. ಹೋಗು ತಮ್ಮ. ರಾಜನಿಲ್ಲದ ರಾಜ್ಯವು ದೇವರಿಲ್ಲದ ಗುಡಿಯಂತೆ. ಮಾತೆಯ ಆಜ್ಞೆಯ ಪ್ರಕಾರ ಪಟ್ಟಾಭಿಷಕ್ತನಾಗಿ ಸತ್ಯ ಧರ್ಮದಿಂದ ರಾಜ್ಯವನ್ನಾಳು.
ಅಣ್ಣ.
ಸಹೋದರ.
ನೀನಿಲ್ಲದ ಅಯೋಧ್ಯೆಯಲ್ಲಿ ನಾವು ಇರಲಾರೆವಣ್ಣ. ಆದ್ದರಿಂದ ನೀವೀಗಲೇ ಅಯೋಧ್ಯೆಗೆ ಹಿಂದಿರುಗಿ ಪಟ್ಟಾಭಿಷಕ್ತನಾಗಿ ನಮ್ಮನ್ನು, ಪ್ರಜೆಗಳನ್ನು, ಎಲ್ಲರ ಮನಸ್ಸಿಗೂ ಸಂತೋಷವನ್ನುಂಟು ಮಾಡು ಬಾಣ್ಣ.
ಭರತ. ಮಾತಾ ಪಿತೃಗಳ ಆಜ್ಞೆಯ ಪ್ರಕಾರ ನನಗೆ ವನವಾಸ, ನಿನಗೆ ಪಟ್ಟಾಭಿಷೇಕ. ಅದರಂತೆ ನಾನು ನನ್ನ ಕರ್ತವ್ಯದಲ್ಲಿ ನಿರತನಾಗಿರುವೆನು. ಅದು ಅಲ್ಲದೆ ನಿನಗೆ ಬಂದ ಭಾಗ್ಯವನ್ನು, ನಿನಗೆ ಬಂದ ಸಿಂಹಾಸನವನ್ನು ನಾನು ಏರುವುದಾದರೆ ದತ್ತಾಪಹಾರ ದೋಷಕ್ಕೆ ಗುರಿಯಾಗುವುದಿಲ್ಲವೇ?
ನಾನಾಗಿಯೇ ಸಂತೋಷವಾಗಿ ಬಿಟ್ಟು ಕೊಡುತ್ತಿರುವಾಗ ದತ್ತಾಪಹಾರ ದೋಷ ಎಲ್ಲಿಂದ ಬರಬೇಕು ಅಗ್ರಜ, ಎಲ್ಲಿಂದ ಬರಬೇಕು?
ಇಲ್ಲ ಭರತ, ನೀನು ಏನೇ ಹೇಳಿದರೂ ಇದಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ.
ಅಣ್ಣ.
ಭರತ.
ಹೋಗಲಿ, ಕಡೆಯದಾಗಿ ನನ್ನದೊಂದು ಕೋರಿಕೆಯನ್ನಾದರೂ ನಡೆಸಿಕೊಡಣ್ಣ, ನನ್ನದೊಂದು ಕೋರಿಕೆಯನ್ನಾದರೂ ನಡೆಸಿಕೊಡು. ನೀವಿಲ್ಲದ ಅಯೋಧ್ಯೆಯಲ್ಲಿ ನಾನು ಇರಲಾರನಣ್ಣ. ಆದ್ದರಿಂದ ಈ ನಿಮ್ಮ ಪವಿತ್ರವಾದ ಪಾದುಕೆಗಳನ್ನು ನನಗೆ ಅನುಗ್ರಹಿಸಿಕೊಡಿ. ಅವುಗಳನ್ನು ತೆಗೆದುಕೊಂಡು ಹೋಗಿ ನಂದಿ ಗ್ರಾಮದಲ್ಲಿ ಇವುಗಳಿಗೆ ಪಟ್ಟ ಕಟ್ಟಿ ನೆಪ ಮಾತ್ರಕ್ಕೆ ನಾನು ರಾಜ್ಯವನ್ನಾಳುತ್ತೇನೆ. 14 ವರ್ಷಗಳ ಕಾಲ ವನವಾಸವು ಮುಗಿದ ಮರುದಿನವೇ ನೀವು ನನಗೆ ದರ್ಶನವನ್ನು ಕೊಡಬೇಕು. ಇಲ್ಲವಾದರೆ ಈ ದೇಹವನ್ನು ಅಗ್ನಿಯಲ್ಲಿ ಈಡಾಡುವೆನು.
ಭರತ,
ಇದಕ್ಕೆ ನಿಮ್ಮ ಪಾದವೇ ಸಾಕ್ಷಿ.
ತೆಗೆದುಕೋ ಈ ಪಾದುಕೆಯನ್ನು.
ಅಣ್ಣ, ತನ್ನೊಡಲ ತಾಪವಂ ತಡೆದೆನಿತ ತವಕದಿಲ್ ಬೆಳೆಸಿದ ತಾಯಿಗೆ ಭಾಗ್ಯಮಿಲ್ಲ. ರಾಮ. ಅಣ್ಣ, ತನ್ನೊಡಲ ತಾಪವಂ ತಡೆದೆನಿತೋ ತವಕದಿಲ್ ಬೆಳೆಸಿದ ತಾಯಿಗೆ ಭಾಗ್ಯಮಿಲ್ಲ. ರಾಮ. ಪರಮ ಜಪತಪ ಪುಣ್ಯ ಪಾದಾರ್ಚನೆಗೈದ, ಪರಮ ಜಪತಪ ಪುಣ್ಯ ಪಾದಾರ್ಚನೆಗೈದ ಪಾದಾರ್ಚನೆಗೈದ ಮುನಿ ಜನರ ಪಾಲಿಗೂ ಪುಣ್ಯಮಿಲ್ಲ. ರಾಮ ಸಹಜದಿಂ ಶ್ರೀರಾಮ ಸಹಜರಾಗಿ ಜನಿಸಿ, ಸಹಜದಿಂ ಶ್ರೀರಾಮ ಸಹಜರಾಗಿ ಜನಿಸಿ ಸಹಕರಿಸಿದೆ ಮಗು ಪುಣ್ಯಮಿಲ್ಲ. ರಾಮ ಕಾಡು ಮರದಿಂ ಕಡಿದು ಕಾಲಿ ನಿಂತುಳಿದು, ಕಾಡು ಮರದಿಂ ಕಡಿದು ಕಾಲಿ ನಿಂತುಳಿದು ಪಾಡು ಪಡುತ್ತಿದ್ದರು. ನಾಡಿನೊಡೆತನವ ಕೈಗೊಂಡು ನಾಡಿನೊಡೆತನವ ಕೈಗೊಂಡು ರಾರಾಜಿಸುವ ಈ ಜೋಡಿಗಳಿಗೊದಗಿದ ಪುಣ್ಯಕ್ಕೆಣೆಯುಂಟೆ. ಜಗದೀ ಜಗದೀ ಅಣ್ಣ
ಭರತ,
ನಾವಿನ್ನು ಬರುತ್ತೇವೆ.
ಹೋಗಿ ಬನ್ನಿ, ಬಹಳ ಸಂತೋಷ.
ಸೀತಾರಾಮ ಸಹಿತ ದರ್ಶನವ ನೀಡಯ್ಯ. ಸೀತಾರಾಮ ಸಹಿತ ದರ್ಶನವ ನೀಡಯ್ಯ. ಧನ್ಯನಾದೆನೋ ಪುನೀತನಾದೆನೋ, ಧನ್ಯನಾದೆನೋ ಪುನೀತನಾದೆನೋ. ಸೀತಾರಾಮ ಸಹಿತ ದರ್ಶನವ ನೀಡಯ್ಯ. ರಾಮ ನಿನ್ನಯ ಚರಣಗಳನ್ನು ರಾಮ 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 ನಿನ್ನಯ ಚರಣಗಳನ್ನು ಪೂಜಿಸುವೆ ನಾನು. ರಾಮ ನಿನ್ನಯ ಚರಣಗಳನ್ನು ಪೂಜಿಸುವೆ ನಾನು. ಪೂಜಿಸುವೆ ಆರಾಧಿಸುವೆ, ಪೂಜಿಸುವೆ ಆರಾಧಿಸುವೆ, ಪೂಜಿಸುವೆ ಆರಾಧಿಸುವೆ, ಮುಕ್ತಿ ತೋರೋ ರಾಘವ. ಸೀತಾರಾಮ ಸಹಿತ ದರ್ಶನವ ನೀಡಯ್ಯ. ಸೀತಾರಾಮ ಸಹಿತ ದರ್ಶನವ ನೀಡಯ್ಯ. ಧನ್ಯನಾದೆನೋ ಪುನೀತನಾದೆನೋ, ಧನ್ಯನಾದೆನೋ ಪುನೀತನಾದೆನೋ. ಸೀತಾರಾಮ ಸಹಿತ ದರ್ಶನವ ನೀಡಯ್ಯ, ದರ್ಶನವ ನೀಡಯ್ಯ.